ಹೀಗಾಗಿ
ನಿಜಕ್ಕೂ ಗ್ರೇಟ್ ಸರ್, ಎರಡ್ ಸಾವಿರ ಡೆಲಿವರೀಸ್ ಅನ್ನೋ ತಮಾಷೆ ಮಾತಲ್ಲ. ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ಪೋಸ್ಟ್ ಗ್ರಾಜುಯೇಟ್ಸು. ನನ್ನ ನಂತರ ನನ್ನ ಕೈನಲ್ಲಿ ಹುಟ್ಟಿದಂಥ ಅನೇಕ ಮಕ್ಕಳು ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಡಿಫ್ರೆಂಟ್ ಅಪಾರ್ಟ್ಮೆಂಟ್ಸ್ನಲ್ಲಿ ಇರ್ತಕ್ಕಂಥವ್ರು ಅವಾಗ ಅವಾಗ ಅವ್ರು ಸಿಗ್ತಾ ಇರ್ತಾರೆ.
ಹಾ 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 ಲೈಫ್ ಸ್ಟೈಲ್. ಹ್ಮ್ ಹಾ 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 ಹಾ
ನನ್ನ ನೀವೇ ಸರ್ ನಾವು ಮಾಡಿಸಿದ್ದು ಹೇಳಿದಾಗ ನನಗೆ ಒಂದು ತುಂಬ ಸಂತೋಷ ಆಗುತ್ತೆ.
ಹಾ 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 ಹ್ಮ್ ಹ್ಮ್
ಅಷ್ಟೇ ಆಗಲಿ, ಇನ್ನೇನು ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ.
ಸೊ ಹೀಗಾಗಿ ಡೆಲಿವರೀಸ್ದು ಬಹಳ ಕಷ್ಟ ಆಯಿತು.
ಹ್ಮ್ ಹ್ಮ್ ಮುಖ್ಯವಾಗಿ ಆಗಿನ ಟೈಮಲ್ಲಿ ಸಾಕಷ್ಟು ರೋಗಗಳು ತುಂಬಾ ಇರ್ತಾ ಇತ್ತು.
ಆಮೇಲೆ
ಈ ಯಾವ ಯಾವ ರೋಗಗಳು ಆ ಟೈಮಲ್ಲಿ ನೋಡ್ತಾ ಇದ್ವಿ ಅಂತ?
ಅವಾಗೆಲ್ಲ ತುಂಬ ಜಾಸ್ತಿ ಅಂದರೆ ಟ್ಯೂಬರ್ಕ್ಲೋಸಿಸ್ಸು, ಆಮೇಲೆ ಲೆಪ್ರಸಿ.
ಹ್ಮ್ ಓಕೆ.
ಲೆಪ್ರಸಿ ಅಂತೂ ನಮ್ಮ ಪಕ್ಕದ ಊರು ಮುದುಗೆರೆ ಇದೆಯಲ್ಲ, ಮುದುಗೆರೆಯಲ್ಲಿ ಜೀರಿಗೆಪೇಟೆ ತವ್ರ ಮನೆ ಆಗೋಗ್ಬಿಟ್ಟಿತ್ತು.
ಹ್ಮ್ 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 ಓ ಓಕೆ.
ಜೀರಿಗೆಪೇಟೆಯಲ್ಲಿ every house was a leprotic house and every fellow alternate fellow was a leprosy patient.
ಹಾ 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 hmm
ಪಾಪ ಅಂಥದ್ರಲ್ಲೂ ಅವ್ರಿಗೂ ಎಲ್ಲನೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೆ.
Okay okay.
ಪಾಪ ರೆಗ್ಯುಲರ್ ಆಗಿ ತೆಗೆದುಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಒಂದು ಸಾರ್ತಿ ಬಂದಮೇಲೆ ಹೋಗೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಕಷ್ಟ ಆದರೂ ಕೂಡ ಟ್ರೀಟ್ಮೆಂಟ್ ತಗೊಂಡ್ರು ವಿರುಲೆಂಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ತಾ ಇದ್ರು ಪೇಷಂಟ್ಸ್.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅಂಥ ವಿಷಯದಲ್ಲಿ ನನ್ನ ಒಂದು ಸಹಾಯ ಅವ್ರಿಗೆ ಹೆಲ್ಪ್ ಆಗ್ತಾ ಇತ್ತು.
ಹ್ಮ್.